ಮಕ್ಕಳ ಮೇಲೆ ಶಾಲಾ ಕಾಲೇಜಿನ ಆವರಣದಲ್ಲಿ ಈ ಒಂದು RSS ಚಟುವಟಿಕೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ, ಬ್ರೈನ್ ವಾಶ್ ಮಾಡ್ತಾರೆ ಅನ್ನುವಂತಹ ಮಾತನ್ನ ಯಾವಾಗಲೂ ಕೂಡ ಕಾಂಗ್ರೆಸ್ ಅವರು ಒತ್ತಿ ಒತ್ತಿ ಹೇಳುವಂಥದ್ದು.
ಖಂಡಿತ ಬ್ರೈನ್ ವಾಶ್ ಮಾಡ್ತೀವಿ. ದೇಶ ಮೊದಲು, ಭಾರತ್ ಮಹಾನ್, ನಾವು ಬ್ರೈನ್ ವಾಶ್ ಮಾಡ್ತೀವಿ. ಏನು ಬ್ರೈನ್ ವಾಶ್ ಮಾಡ್ತೀವಿ? ಸ್ವತಂತ್ರ ಗಾಂಧಿ ತಂದು ಕೊಟ್ಟಿಲ್ಲ, ಬ್ರೈನ್ ವಾಶ್ ಮಾಡ್ತೀವಿ ನಾವು. ಅದೇ ಬ್ರೈನ್ ವಾಶ್ ಮಾಡ್ತೀವಿ. ಅನೇಕರು ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ಮಂಗಲ್ ಪಾಂಡೆಯಿಂದ ಶುರು ಮಾಡ್ತೀವಿ. ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು, ಈ ಥರದ ಬಗ್ಗೆ ಎಲ್ಲ ಹೇಳ್ಕೊಡ್ತೀವಿ. ಕೇವಲ ಗಾಂಧಿ ತಾತಾನೇ ತಂದು ಕೊಟ್ಟಿಲ್ಲ, ಇದನ್ನು ಬ್ರೈನ್ ವಾಶ್ ಮಾಡ್ತೀವಿ. ನಾವೇನು ಬ್ರೈನ್ ವಾಶ್ ಮಾಡ್ತೀವಿ? ಬ್ರೈನ್ ವಾಶ್ ಏನು ಮಾಡ್ತೀವಿ? ಪಾಕಿಸ್ತಾನ ಭಾರತದಾಗಿತ್ತು, ಇಬ್ಬಾಗ ಮಾಡಿದ್ದು ಗಾಂಧಿ, ಇದನ್ನು ಬ್ರೈನ್ ವಾಶ್ ಮಾಡ್ತೀವಿ. ಈ ಥರದ ಬ್ರೈನ್ ವಾಶು, ರಾಷ್ಟ್ರೀಯತೆ, ರಾಷ್ಟ್ರದ ಕಿಚ್ಚು, ಧರ್ಮ ಇಲ್ಲ ನಮ್ಮದ್ರಲ್ಲಿ. ನಾವು ಏನು ಬ್ರೈನ್ ವಾಶ್ ಮಾಡ್ತೀವಿ? ಈ ಭೂಮಿ ಭಾರತ ತಾಯಿಯ ಭೂಮಿ, ಇಲ್ಲೆಲ್ಲ ನಾವು ಪುಣ್ಯವಂತರು, ನಮಗಿದು ಹುಟ್ಟಿರೋದು ನಮ್ಮ ಪುಣ್ಯ, ಇದನ್ನು ನಾವು ಮಾಡ್ತೀವಿ. ಇದು ಬಿಟ್ಟರೆ ಬೇರೆ ಏನು ಮಾಡ್ತೀವಿ ಅಲ್ಲಿ? ಮಕ್ಕಳಿಗೆ ನ್ಯಾಷನಲಿಸಮ್ ಆಗಿರ್ಬೋದು, ಒಂದು ಶಿಸ್ತಾಗಿರ್ಬೋದು, ಒಂದು ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಕೆಲಸಗಳಾಗಿರ್ಬೋದು, ರಾಮಾಯಣ ಆಗಿರ್ಬೋದು, ವಿವೇಕಾನಂದಗಳ ಮಾತಾಗಿರ್ಬೋದು, ಇವೆಲ್ಲವನ್ನು ಹೇಳ್ಕೊಡ್ತೀವಿ. ಅದು ಬಿಟ್ಟರೆ ಬೇರೆ ಏನು ಬ್ರೈನ್ ವಾಶ್ ಮಾಡ್ಕೊಡ್ತೀವಿ? ಎಲ್ಲ ಮಾಡ್ರನ್ ಸ್ಕೂಲ್ಗಳಲ್ಲಿ ಹೇಳ್ಕೊಡೋದನ್ನೇ ನಾವು ಇನ್ನು ಸ್ವಲ್ಪ ಕಲ್ಚರಲಾಗಿ ಹೇಳ್ಕೊಡ್ತೀವಿ ಅಷ್ಟೇ.
ಓಕೆ, ಇನ್ನು BJP hijabu ವಿಚಾರಕ್ಕೆ ಅಥವಾ ಹಿಜಾಬನ್ನ ಬಂದ್ ಮಾಡಬೇಕು ಅನ್ನುವಂಥ ವಿಚಾರನ ಕೈಗೆತ್ಕೊಂಡಿದ್ದಕ್ಕೋಸ್ಕರ ಕಾಂಗ್ರೆಸ್ ಇವತ್ತು RSS ವಿಚಾರಕ್ಕೆ ಹೋಗಿದೆ ಅನ್ನುವಂತಹ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಹರಿದಾಡ್ತಿದೆ.
ಹಿಜಾಬು ಹೈಕೋರ್ಟ್ವರೆಗೂ ಹೋಯಿತು, loud speaker supreme court judgement ಇತ್ತು. ಪ್ರಾರ್ಥನಾ ಸ್ಥಳಗಳಲ್ಲಿ ಇಂಥ ಡೆಸಿಬಲ್ ಮೇಲೆ ಲೌಡ್ ಸ್ಪೀಕರ್ ಯೂಸ್ ಮಾಡೋಂಗಿಲ್ಲ ಅಂತ ಹೇಳಾದ್ರೂ ಇಲ್ಲಿನ ಕಾಂಗ್ರೆಸ್ ಸರ್ಕಾರಕ್ಕೆ ದಮ್ಮಿಲ್ಲ ಒಂದು ಲೌಡ್ ಸ್ಪೀಕರನ್ನು ಕಿತ್ತಾಕ್ಲಿಕ್ಕೆ. ದಿನಕ್ಕೆ 5 ಸಲ ನಮ್ಮ ದೇವರೇ ದೊಡ್ಡರು, ನಮ್ಮ ದೇವರೇ ದೊಡ್ಡದು, ನಿನ್ ಬಿಟ್ಟು ಬೇರೆ ಯಾವ ದೇವರಿಲ್ಲ ಅಂತ ನಮ್ಮ ಕಿರ್ಚಿ ಕಿರ್ಚಿ ಹೇಳ್ತಾರೆ. ಅದನ್ನು ಬಿಟ್ಟು ಬೇರೆ ಏನೂ ಮಾಡೋದಿಲ್ಲ. ಇದನ್ನು ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟ್ನ ಧಿಕ್ಕಾರ ಮಾಡಿಕೊಂಡು ಸುಪ್ರೀಂ ಕೋರ್ಟಿನ ಆದೇಶವನ್ನು ಪಾಲನೆ ಮಾಡ್ದೇನೆ ಕೇವಲ ಗಣೇಶ ಹಬ್ಬ DJನ ಅವ್ರ ಕಣ್ಣಿಗೆ ಬೀಳೋದು. ಇದೆಲ್ಲ ಎಷ್ಟೆಲ್ಲ ಇರಬೇಕಾದ್ರೆ hijab was a subject matter decided by the High Court of Karnataka. ಸಮವಸ್ತ್ರ ಅಂದರೆ ಎಲ್ಲರಿಗೂ ಒಂದೇ ಥರದ ಸಮವಸ್ತ್ರ, ಯೂನಿಫಾರ್ಮಿಟಿ ಇರಬೇಕು ಅಂತ ಹೇಳೋದು, ಯಾವುದು ರಿಲಿಜಿಯಸ್ ತರಬಾರ್ದು ಅಂತ. ಕಾಪಿ ಆಗುತ್ತೆ, ಯಾರಾದರೂ ಅದನ್ನು ಫೇಸ್ ಮಾಸ್ಕ್ ಆಗುತ್ತೆ, ಅಟೆಂಡೆನ್ಸ್ ಎಲ್ಲ ಫೇಸಲ್ಲಿರುತ್ತೆ, ರೆಕಗ್ನೈಸ್ ಆಗಲ್ಲ, ಬುರ್ಕಾ ಹಾಕೊಂಬಂದ್ರೆ ಯಾರೊಂದು ಗೊತ್ತಾಗೋದಿಲ್ಲ, ಗಂಡು ಬರ್ತಾನೋ ಹೆಣ್ಣು ಬರ್ತಾನೋ ಗೊತ್ತಾಗೋದಿಲ್ಲ. ಎಲ್ಲದರಿಂದ ಹೈಕೋರ್ಟ್ ಅದ್ರ ಬಗ್ಗೆ ಜಡ್ಜ್ಮೆಂಟ್ ಕೂಲಂಕುಷವಾಗಿ ಕೊಟ್ಟಿದೆ. ಮಕ್ಕಳಲ್ಲಿ ಜಾತಿ ಭೇದ ಭಾವ ತರಬಾರ್ದು, ಹಿಜಾಬನ್ನು ಆಗಿನ ಸರ್ಕಾರ ಬ್ಯಾನ್ ಮಾಡಿತ್ತು. ಅನೇಕ ಜಡ್ಜ್ಮೆಂಟ್ಗಳು ಅದ್ರ ಪರ ಬಂದಿದೆ. ಸೊ ಈ RSS ban ಮಾಡೋದು ಈಗಿಂದಲ್ಲ, 1975 ಇಂದಿರಾ ಗಾಂಧಿ ಕಾಲದಿಂದನೂ ನಡ್ಕೊಂಡು ಬರ್ತಾ ಇದೆ. ನೆಹರೂನುವೇ ಗೋವಾಲ್ಕರ್ ಅವರಿಗೆ ಹೆದರ್ಕೊಂಡು ಏನನ್ನು ಮಾಡಿದ್ದಾರೆ. ಸೊ ಇದು ಪ್ರತಿ ಸಲ ಅವ್ರಿಗೆ ಯಾವತ್ತಾವತ್ತು ಬೇರೆ ಏನು ಕೆಲಸ ಇಲ್ಲದೆ ಇದ್ದಾಗ ಈ ಥರದ ವಿಷಯಗಳನ್ನು ತೊಗೊತಾರೆ. 100 ವರ್ಷದ ಇತಿಹಾಸನ ಯಾರು ಅಳ್ಸೋಕ್ಕಾಗತ್ತೇನ್ರಿ? ಈ ಬೇರೆನ ಕಿತ್ತಕ್ಕಾಗೋದಿಲ್ಲ. ಇದು ಕೇವಲ ಪಬ್ಲಿಸಿಟಿ ಸ್ಟಂಟ್.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.